ಕಣ್ಣಿನ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ ನಿಮಗೆ ಕೊಟ್ರೆ. ಈ ಕಾರ್ಡ್ ಕೊಡ್ತಕ್ಕಂಥದ್ದು ಆಪರೇಷನ್ಗೆ. ಕಾಣುತ್ತಾ? ಅವ್ರಿಗೊಂದು ಚೇರ್ ಮಾಡ್ಕೊಡಪ್ಪ ಹ್ಯಾಂಡಿಕ್ಯಾಪ್ಗೆ. ಅಲ್ಲಿ ನೋಡಿ, ಈ ಕಡೆ ಗಂಡಸಿದ್ರೆ ನೋಡಿ, ಇಬ್ರು ಸೈಡ್ ಯಾರಾದ್ರು ಕುಣ್ಸಿ ಈ ಕಡೆ ಇಲ್ಲಿ ಆ ಸೈಡ್ ಯಾರು ಅಲ್ಲೇ ಕೊಡು, ಅಲ್ಲೇ ಕುಣ್ಸು, ಅಲ್ಲೇ ಕರ್ಕೊಂಡು ಕುಣ್ಸು, ಅಲ್ಲೇ ಕುಣ್ಸು, ಕರ್ಕೊಂಡು. ಹಾಂ, ಹೋಗ್ಬನ್ನಿ, ಆಧಾರ್ ಕಾರ್ಡ್ ತಗೊಂಡು. ಅರ್ಥ ಆಯ್ತಾ? ಈ ಕಾರ್ಡು ಆಪರೇಷನ್ ಕೊಡ್ತಕ್ಕಂಥ ಕಾರ್ಡ್ ಇದು. ಇದು ನಿಮಗೆ ಬೇರೆ ಸಮಸ್ಯೆ ಇದ್ರೆ ಒಂದು ವಾರ ನಿಮಗೆ ಉಚಿತವಾಗಿರುತ್ತೆ. ಅಲ್ಲಿ ಕಾರ್ಡ್ ತಗೊಂಡೋದ್ರೆ ಬೇರೆ ಸಮಸ್ಯೆ ಇದ್ರೆ ಅಟೆಂಡ್ ಮಾಡ್ತಾರೆ. ಕನ್ನಡಕದಾದ್ರೆ ಇಲ್ಲೇ ಕಲೆಕ್ಟ್ ಮಾಡ್ಕೋತಾರೆ ನಮ್ಮಲ್ಲಿ. ನಿಮ್ಮ ಫೋನ್ ನಂಬರ್ ಕೊಟ್ಟಂದ್ರೆ ನಾವು ಯಾವತ್ತು ವಿತರಣೆ ಮಾಡ್ತೀವಿ ಕನ್ನಡಕನ್ನ, ನಿಮ್ಗೆ ಅವಾಗ ತಿಳಿಸ್ತೀವಿ, ನೀವು ಬಂದು ಪಡಿಬೋದು. ಓಕೆ ನೋಡಿ, ನಿಮಗೋಸ್ಕರ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ, ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಈ ಒಂದು ವೇದಿಕೆಗೆ ಬೆಳಿಗ್ಗೆ 6:30ರಿಂದಲೂ ಸಹ ತಾವು ಕಾಯ್ತಾ ಇದ್ದೀರಿ. ಈಗಾಗಲೇ ಪ್ರಾರಂಭ ಆಗಿದೆ, ನಡೀತಾ ಇದೆ. ಟೋಕನ್ ಇಶ್ಯೂ ಆಗಿದೆ. ಹಲೋ.
ಅವರು ಶಾಲು, ಹಾರ, ಹೂಗುಚ್ಛ ಎಲ್ಲ ಕೊಟ್ರು. ನಾವು ತಗೊಳ್ಬಾರ್ದು, ಅವ್ರಿಗೆ ಕೊಡ್ಬೇಕು ನಾವೆಲ್ಲರೂ ಕೂಡ. ಯಾಕೆಂದ್ರೆ ಅಂಥವರಿಂದ ಬಹಳಷ್ಟು ಜನರಿಗೆ ಸ್ಫೂರ್ತಿ ಸಿಗುತ್ತೆ. ಅವರನ್ನ ಅಭಿನಂದಿಸ್ಬೇಕು. ಅವ್ರಿಗೆ ಶಾಲು ಹಾರ ಕೊಡಿಪ್ಪ, ಕೊಡಿ, ಸಾಹೇಬ್ರ ಕೈ ಕೊಡಿ. ಇಂಥವ್ರನ್ನ ನಾವು ಅಭಿನಂದಿಸ್ಬೇಕು.
ಜನಾನುರಾಗಿ, ಜನಸ್ನೇಹಿ, ಜನನಾಯಕ ಶಿವರಾಜ್ ನಮ್ಮ ಸ್ನೇಹಿತರು, ಬಹಳ ಖುಷಿ ಆಯ್ತು.
ಅವರ ಅನುಭವವನ್ನು ತೆಗೆದುಕೊಂಡು ಪ್ರತಿ 3 ತಿಂಗಳು, 6 ತಿಂಗಳು ಅಥವಾ ವರ್ಷದಲ್ಲಿ ಒಂದು 5-6 ಬಾರಿ ಈ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ಇಲ್ಲಿನ ಬಡ ಜನರ ಸೇವೆಯನ್ನು ಕಾಂಗ್ರೆಸ್ ಪಕ್ಷದ ಒಂದು ನಾಯಕನಾಗಿ ಈ ಭಾಗದಲ್ಲಿ ನಮ್ಮ ಪಕ್ಷಕ್ಕೆ ತುಂಬ ಶಕ್ತಿಯನ್ನು ಕೊಡ್ತಾ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮೆಲ್ಲರ ಸೇವೆ ಮಾಡ್ತಾ ನಮ್ಮ ಪಕ್ಷಕ್ಕೆ ಒಂದು ಹೆಮ್ಮೆ ಪಡೆಯತಕ್ಕಂಥ ಒಂದು ವಿಚಾರ. ಎಲ್ಲ ರಾಜಕೀಯ ವ್ಯಕ್ತಿಗಳು ತಾವು ನೋಡಿರ್ತೀರಿ. ನಮ್ಮ ಎಸ್ ನಾರಾಯಣ ಅವರು ಹೇಳ್ದಂಗೆ ಇವರಲ್ಲಿ ಒಂದು ವಿಶೇಷತೆ ಇದೆ. ಬಡ ಜನರ ಸೇವೆಯನ್ನು ನಿರಂತರವಾಗಿ ಮಾಡ್ತಕ್ಕಂಥ ಒಂದು ಆ ವಿಶ್ವಾಸ ಅದು ಅವರ ವ್ಯಕ್ತಿಗತವಾಗಿ ಬಂದಿರತಕ್ಕಂಥದ್ದು. ಅವರ ಸಹೋದರಿ ಮಲ್ಲಿಗೆ ಅವರು ಸಹ ಅವರ ಜೊತೆಯಲ್ಲಿ ಅವರ ಬಹಳ ಸಂತೋಷ ಪಡಬೇಕಾದಂಥ ವಿಚಾರ. ಅವರು ಮಾಡ್ತಕ್ಕಂಥ ಆ ಕಾರ್ಯಕ್ರಮಗಳು ನಮ್ಮ ಪಕ್ಷದ ಎಲ್ರಿಗೂ ಒಂದು ಪ್ರೇರೇಪಣೆ ಆಗಲಿ. ಎಲ್ಲ ವಾರ್ಡ್ಗಳಲ್ಲೂ ಈ ಥರ ಕಾರ್ಯಕ್ರಮಗಳಾದರೆ ಖಂಡಿತ ನಾವು ಬಡವರನ್ನ ಸೇವೆ ಮಾಡ್ತಕ್ಕಂಥದ್ದು ಒಂದು ಭಾಗ್ಯ ನಮಗೆ ಸಿಗುತ್ತೆ. ಈಗಾಗಲೇ ಕರ್ನಾಟಕ ಸರ್ಕಾರ ನಿಮಗೆ 5 ಗ್ಯಾರಂಟಿಗಳನ್ನ ಕೊಡ್ತಾ ನೀವೆಲ್ಲ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗಮನಿಸಿದ್ದೀರಾ. ಮುಂದೆ ಶಿವರಾಜ್ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರಲಿ, ಈ ಭಾಗದಲ್ಲಿ ಅವರು ಇನ್ನೂ ಪ್ರಬಲವಾಗಿ ಬೆಳೀಲಿ. ನಿಮ್ಮೆಲ್ಲರ ಆಶೀರ್ವಾದ ಶಿವರಾಜ್ ಮತ್ತು ಅವರ ಕುಟುಂಬದವ್ರ ಮೇಲೆ ಇರಲಿ ಅಂತ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಾಯಕರು ಒಪ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಯಾವುದೂ ಗೊತ್ತಿಲ್ಲ, ಬೇರೆ ಜಗತ್ತೇ ಗೊತ್ತಿಲ್ಲ. ಸದಾ ಅವರು ಜನಗಳ ಮಧ್ಯೆ, ಜನಗಳಿಗಾಗಿ, ಜನಗಳಿಗೋಸ್ಕರ ಅವ್ರ ಕಷ್ಟ ಸುಖಗಳನ್ನು ಆಲಿಸ್ತಾ, ಅವ್ರಿಗೇನೇ ಸಮಸ್ಯೆಗಳಿದೆ ತಿಳ್ಕೊಂಡು ಅದಕ್ಕೆ ಸರಿಯಾದ ರೀತಿಯಲ್ಲಿ ಪರಿಹಾರಗಳನ್ನು ಕೊಡುವಂಥ ಕೆಲಸ ಈ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನಾನು ಬಹುಶಃ 9ನೇ ಸಲ ಇಲ್ಲಿ ಬರ್ತಾ ಇರೋದು ಈ ಆರೋಗ್ಯ ತಪಾಸಣಾ ಈ ಕೇಂದ್ರಕ್ಕೆ. ನಿಜವಾಗ್ಲೂ ಇದು ಸಾಧಾರಣವಾದ ವಿಷಯ ಅಲ್ಲ. ಒಂದ್ಸಲ ಮಾಡಿದ್ರೆ ಸುಸ್ತಾಗ್ಬಿಡ್ತಾರೆ ಎಲ್ಲರೂ ಕೂಡ. ಇವ್ರು ನಿರಂತರವಾಗಿ ಪ್ರತಿ ವರ್ಷ ಅವ್ರ ತಂದೆ ಹೆಸರಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗ್ತಿದೆ ಅಂತ ಹೇಳಿದ್ರೆ, ಸಾಮಾನ್ಯ ವ್ಯಕ್ತಿಗಳು ಹಾಸ್ಪಿಟ್ಲಲ್ಲಿ ಹೋಗಿ ಕ್ಯೂ ನಿಂತ್ಕೊಂಡು ಆರೋಗ್ಯ ತಪಾಸಣೆ ಮಾಡಿಸೋದಕ್ಕೆ ಅವ್ರಿಗೆ ಜ್ಞಾನನೂ ಇರಲ್ಲ, ಸಮಯನೂ ಇರಲ್ಲ, ಬಹಳ ಜನಕ್ಕೆ ಹಣನೂ ಇರಲ್ಲ. ಈ ಮೂರು ಬಹಳ ಕಷ್ಟಕರವಾದಂಥ ಕುಟುಂಬಗಳು ಬಹಳ ಇದ್ದಾವೆ. ಅವ್ರಿಗೆಲ್ಲ ಇದು ತುಂಬ ಅನುಕೂಲ ಆಗುತ್ತೆ. ತನ್ನ ಕುಟುಂಬಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಆ ದಿನವನ್ನು ಬಳಕೆ ಮಾಡ್ಕೊಳ್ಳೋದೇ ಇಲ್ಲ. ಎಲ್ಲರೂ ಒಂದು ಕಡೆ ಹೆಲ್ತ್ ಕ್ಯಾಂಪ್ ಮಾಡ್ತಾರೆ, ಎಲ್ಲರೂ ಒಂದು ಕಡೆ ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತಿರ್ತಾರೆ, ಎಲ್ಲರೂ ಒಂದು ಕಡೆ ಕ್ರೀಡೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಮಾಡ್ತಿರ್ತಾರೆ, ಎಲ್ಲ ಒಂದು ಕಡೆ ವಿದ್ಯಾರ್ಥಿಗಳಿಗೆ ಪುಸ್ತಕ ನೀಡೋದ್ರ ಮುಖಾಂತರ, ಅವರಿಗೆ ಬಡ ಮಕ್ಕಳಿಗೆ ಸಹಾಯ ಮಾಡೋದ್ರ ಮುಖಾಂತರ, ಈ ರೀತಿ ಇಡೀ ಕ್ಷೇತ್ರದಲ್ಲಿ ವರ್ಷದ 365 ದಿನವೂ ಕೂಡ ಅವರು ಇದೇ ಚಟುವಟಿಕೆಯಲ್ಲಿ ಇರೋದ್ರಿಂದ ನನಗೆ ಅವ್ರ ಮೇಲೆ ಅಪಾರವಾದ ಗೌರವ ಬರ್ತಾ ಇದೆ.
66, 67, 68 ನೆಕ್ಸ್ಟ್ ರೆಡಿಯಾಗಿದೆ.
ಹೇಳ್ತಾ ಇರ್ತೀನಿ ಅವರನ್ನ ನಾಯಕ ಅಂತ ಹೇಳ್ತಾ ಇರ್ತೀನಿ. Real hero, real hero. ಜನಗಳನ್ನ ಮೆಚ್ಚಿಸೋದಕ್ಕೆ ಸಾಧ್ಯನೇ ಇಲ್ಲ. ನಾವೊಂದು ಸಿನಿಮಾ ಮಾಡಿದಾಗ ಒಬ್ಬ ಹೀರೋನ ಅಭಿಮಾನಿಗಳು ಮೆಚ್ಕೋತಾರೆ. ಯಾಕೆ ಮೆಚ್ಕೋತಾರೆ ಕಾರಣ ಗೊತ್ತಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಅವ್ನು ಮೆಚ್ಕೋತಾನೆ. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಶಿವರಾಜ್ ಅಂದ್ರೇನೆ ಆ ಜನಕ್ಕೊಂದು ಅಷ್ಟೊಂದು ಅಭಿಮಾನ. ಯಾಕೆ ಅಂದ್ರೆ ಅವರ ಕುಟುಂಬದ ಒಬ್ಬ ಸದಸ್ಯನಾಗಿ, ಪ್ರತಿ ಕುಟುಂಬದ ಒಬ್ಬ ಸದಸ್ಯನಾಗಿ ಈ ಕ್ಷೇತ್ರದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ನಿಜವಾದ ಹೀರೋ.
ಈ ಒಂದು ಮಹದೇವಪ್ಪ ಪ್ರತಿಷ್ಠಾನದಿಂದ ಇವತ್ತು ಉಚಿತ ಕಣ್ಣಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ ಮತ್ತು ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಅದರಲ್ಲಿ ಇವತ್ತು ಸುಮಾರು ಒಂದು 750ಕ್ಕೂ ಹೆಚ್ಚು ಇದರ ಫಲಾನುಭವಿಗಳು ಇದರ ಉಪಯೋಗವನ್ನು ಪಡೀತಾ ಇದ್ದಾರೆ. ನಮ್ಮ ಡಾಕ್ಟರ್ ಸೋಲಂಕಿ ಕಣ್ಣಿನ ಆಸ್ಪತ್ರೆ ಅವರಿಂದ ಈ ಒಂದು ಸಹಯೋಗದಿಂದ ಇದು ನಡೀತಾ ಇದೆ. ಇವತ್ತು ಯಾರು ಟೆಸ್ಟ್ ಮಾಡಿರ್ತಕ್ಕಂಥ ಫಲಾನುಭವಿಗಳಿಗೆ, ಅವ್ರ ಆಪರೇಷನ್ ಇರ್ತಕ್ಕಂಥವ್ರಿಗೆ ಇವತ್ತೇ ಮಾಹಿತಿ ಕೊಟ್ಟು ನಾಳೆ ನಾಡಿದ್ದು 3 ದಿವಸ ಕಂಟಿನ್ಯೂ ಆಗಿ ಆಪರೇಷನ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀವಿ. ಜೊತೆಗೆ ಅವ್ರಿಗೆ ಯಾರು ಕನ್ನಡಕದ ಅವಶ್ಯಕತೆ ಇದೆ ಅದು ಸಹ ನಮ್ಮ ಟ್ರಸ್ಟಿಂದ ಉಚಿತವಾಗಿ ನೀಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಿರಂತರವಾಗಿ ಇದು ಈ ಭಾಗದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ನಡೀತಾ ಇದೆ. ನೋಡಿ ಇವತ್ತು ಜನ ನೋಡಿ, ಇವತ್ತು ಇನ್ನೂ ಸಮಯ ಕೊಟ್ಟರೆ 1,000 ಜನ ಆಗುತ್ತೆ ಇವತ್ತು. ಇವತ್ತು ಉಪಯೋಗ. ನಾವು ಅದನ್ನು ಇವತ್ತು 550ವರೆಗೂ ನಾವು ಇವತ್ತು ಟೋಕನ್ ಇಶ್ಯೂ ಮಾಡಿದ್ವಿ, ಅದನ್ನು ಸ್ಟಾಪ್ ಮಾಡಿದ್ವಿ. ಯಾಕಂದರೆ ಅದನ್ನು ಅವ್ರಿಗೆ ವ್ಯವಸ್ಥಿತವಾಗಿ ಕರೆಕ್ಟಾಗಿ ಅವ್ರಿಗೆ ಪರೀಕ್ಷೆ ಮಾಡಿ ಅವ್ರ ಅವಶ್ಯಕತೆ ಇರ್ತಕ್ಕಂಥ ನಮ್ಮ ಈ ಭಾಗದ ಜನರಿಗೆ ಇದು ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಅದನ್ನು ಮಾಡ್ತಾ ಇದೆ, ಅದ್ರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಬೆಂಗಳೂರಿನ ನಾವು ಯಾವ ರೀತಿ ಜನಗಳ ಜೊತೆ ಸ್ಪಂದಿಸ್ತೇವೆ ಮತ್ತು ಯಾವ ರೀತಿ ಅವ್ರಿಗೆ ಈ ಒಂದು ಸೌಲಭ್ಯಗಳನ್ನು ಕೊಡ್ತೇವೆ, ಆಗ ಜನ ಹುಡ್ಕೊಂಡ್ ಬರ್ತಾರೆ. ಬರೀ ನಮ್ಮ ಕಾಟಾಚಾರಕ್ಕೆ ನಾವು ಶಿಬಿರಗಳನ್ನ ಮಾಡ್ಕೊಂಡು ಜನರಿಗೆ ಪ್ರಚಾರಕ್ಕೆ ಅದನ್ನು ಮಾಡಬಾರ್ದು, ಜನಗಳಿಗೆ ಉಪಯೋಗ ಆಗಬೇಕು. ಜನ ಇವತ್ತು ಏನಾಗಿದೆ ನೋಡಿ, ಇವತ್ತು ಸಾಕಷ್ಟು ಜನ ಮಕ್ಕಳಲ್ಲೂ ಸಹ ಇವತ್ತು ಕಣ್ಣಿನ ಇವತ್ತು ಸಮಸ್ಯೆಗಳು ಕಾಣ್ತಾ ಇದೆ. ಯಾಕಂದರೆ ಮೊಬೈಲು, TV ಮತ್ತು ಅವರ ಒಂದು ಇದರಿಂದ ಆಗ್ತಾ ಇದೆ. ಅದು ತಡೆಗಟ್ಟಬೇಕಾದ್ರೆ ಪೋಷಕರ ಸಹಕಾರ ಬೇಕಾಗುತ್ತೆ. ಮತ್ತು
ಇವತ್ತು ಶಿವರಾಜ್ ಅವರು ಮಹದೇವಪ್ಪ ಸೇವಾ ಟ್ರಸ್ಟ್ ವತಿಯಿಂದ ಈ ಭಾಗದಲ್ಲಿ ಉಚಿತ ನೇತ್ರ ಚಿಕಿತ್ಸೆ ಮತ್ತು ಶಿಬಿರ ಎರಡನ್ನೂ ಏರ್ಪಡಿಸಿದ್ದಾರೆ. ಮತ್ತು ಇಲ್ಲಿ ಅನೇಕ ಜನ ಈ ಶಿಬಿರದಲ್ಲಿ ಭಾಗವಹಿಸಿ ಇಲ್ಲಿನ ಒಂದು ಚಿಕಿತ್ಸೆಗೆ ಅವರಿಗೆ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಅವರು ಪ್ರತಿ ವರ್ಷದಲ್ಲೂ ಸುಮಾರು 3-4 ಬಾರಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ಜನಾರ್ದನ್ ಅವರು ಸಹ ಈ ಭಾಗದಲ್ಲಿ ಅವರ ಕೈ ಜೋಡಿಸಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ನಟರಾಜ್ ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಅವ್ರ ಜೊತೆ ಸೇರಿ ಈ ಬಡವರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮ್ಮೆಲ್ರಿಗೂ ಭಾಳ ಸಂತೋಷ ಕೊಡುವಂಥದ್ದು. ಮತ್ತು ಬಡ ಜನರಿಗೆ ಸಿಗೋಂಥ ಈ ಸವಲತ್ತುಗಳು ಇನ್ನೂ ಅನೇಕ ಶಿಬಿರಗಳನ್ನ ನಿರಂತರವಾಗಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಗೌಡರು ಪಾಪ ಅವರು ಒಳ್ಳೆ ವಾಗ್ಮಿಗಳು, ಜನರ ಸೇವೆ ಮಾಡಿದವರು. ಮತ್ತು ನಾನು ಶಿವರಾಜ್ ಅವರು ಸಹ ಈ ಭಾಗಗಳಲ್ಲಿ ಅನೇಕ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ನಮಗೆ ಈ ಚುನಾವಣೆ ಅನ್ನೋದು ಒಂದು ಸ್ಪರ್ಧೆಯಾಗಿ ತಗೋತೀರ ಬಿಟ್ಟರೆ ಅದನ್ನು ಮತ್ತು ಅದನ್ನೇ ಜೀವನ ಅಂತ ಮಾಡ್ಕೊಳ್ಳೋದಿಲ್ಲ. ಆ ಸಂದರ್ಭಕ್ಕೆ ಬಂದಾಗ ಆ ಚುನಾವಣೆ ಪ್ರಕ್ರಿಯೆಗಳೇನಿರ್ತವೆ ಅದರ ತಾನೇ ತಾನಾಗಿ ನಡೀತಾ ಇರ್ತವೆ. ಬಟ್ ಈ ಕಾರ್ಯಕ್ರಮಗಳು ಮಾಡೋದ್ರಿಂದ ನಮ್ಮ ಪಕ್ಷಕ್ಕೆ ಇನ್ನೂ ಶಕ್ತಿ ಬರುತ್ತೆ. ನಿರಂತರವಾಗಿ ಜನರ ಜೊತೆಯಲ್ಲಿದ್ದಾಗ ರಾಜಕೀಯೇತರವಾಗಿ ಅದು ಜನರ ಹತ್ರ ಇದ್ದಾಗ ಇನ್ನೂ ನಮಗೆ ಮೌಲ್ಯ ಮತ್ತು ಆ ಗೌರವ ಹೆಚ್ಚುತ್ತೆ. ಹಾಗಾಗಿ ನಮ್ಮ ಪಕ್ಷಕ್ಕೆ ಈ ಕೆಲಸ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ. ಯಾರೇ ಆಗಲಿ, ಒಂದು BBMP ಚುನಾವಣೆ ಆಗಲಿ ಮತ್ತೊಂದಾಗಲಿ ರಾಜಕೀಯವಾಗಿ ಕೆಲಸ ಮಾಡಬೇಕಾದ್ರೆ ಈ ಥರ ಬೇಸಿಕ್ಕಾಗಿ ಜನರ ಸೇವೆ ಮಾಡ್ತಕ್ಕಂಥದ್ದು ಅವರ ಕರಗತ ಮಾಡ್ಕೊಂಡ್ರೆ ಖಂಡಿತ ಅವ್ರಿಗೂ ಭಾಳ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು, ರಾಜೀವ್ ಗೌಡರು ಮತ್ತು ಶಿವರಾಜ್ ಅವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೀವಿ. ಅದು ಜನರ ಸೇವೆ ಮಾಡ್ತಾ ಇದ್ದಾಗ ನಿರಂತರವಾಗಿ ನಾವು ಜನರ ಪರವಾಗಿ ಇರ್ತೀರಿ ಅಂತ ಹೇಳಿ ಅವರಿಗೆ ನಮ್ಮ ನಾಯಕರುಗಳು ತೀರಿಸ್ತಾರೆ. ಅದು ತಮಗೆಲ್ಲ ಗೊತ್ತಿದೆ, ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಸೇವೆ ಹೆಸರು ಬರಲಿ ಅಂತೇಳಿ ಅದು ಪ್ರಕ್ರಿಯೆಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ.
ಓಕೆ.